ಫ್ರೆಂಡ್ಸ್, ಏನು ಗೊತ್ತಾ, ಅಡ್ವೆಂಚರಾಗಿ ಇರಲಿ ಅಂತ ಅಂದ್ಬಿಟ್ಟು ನಾವೇ ಅಡುಗೆ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲ ಹೈವೇ ಪಕ್ಕದಲ್ಲೇನೆ ಅಡುಗೆ ರೆಡಿ ಮಾಡ್ತಾಯಿದ್ದೀವಿ. ತೋರಿಸ್ತೀನಿ ಬನ್ನಿ ನಿಮಗೂ ಕೂಡ. ನೋಡಿ ಈ ಪ್ಲೇಸ್ ಹೇಗಿದೆ. ಈ ಪ್ಲೇಸಿಂದ ಇಲ್ಲಿದ್ದು ಇಲ್ಲಿ ಮಾಡ್ತಾ ಇದ್ದಾರೆ. ಇನ್ನವರು ತೋಟ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಅಲ್ಲಿ ಪಕ್ಕದಲ್ಲಿ ನೋಡಿದ್ರೆ ಇಲ್ಲೊಂದು ದೊಡ್ಡ ಗದ್ದೆ ಗದ್ದೆ ಇದೆ. ಇದು ನಮ್ಮ ಕ್ಯಾಂಪ್. ಖುಷಿಯಾದ್ರೆ ದಯವಿಟ್ಟು ಲೈಕ್ ಮಾಡಿ. ಅಡ್ವೆಂಚರ್ ಆಗಿರಲಿ ಅಂತ ಅಂದ್ಬಿಟ್ಟು ನಾವೇ ಈ ಥರ ಪ್ಲ್ಯಾನ್ ಮಾಡಿದ್ವಿ. ಹೊರಗಡೆ ಹೋದಾಗ ಈ ಥರ ನಾವೇ ಅಡುಗೆ ಮಾಡ್ಕೊಂಡು ತಿನ್ನೋದ್ರಲ್ಲಿ ಎಷ್ಟು ಖುಷಿ ಇರುತ್ತಲ್ಲ. ಹೋಟೆಲ್ಗೆ ಹೋದರೆ ಫುಡ್ ಅಡ್ಜಸ್ಟ್ ಆಗಲ್ಲ. ಸೊ ಅದಕ್ಕಾಗಿ ಈ ಥರ ಪ್ಲ್ಯಾನ್ ಮಾಡಿದ್ದು. ಸೊ ಚಿಕ್ಕದೊಂದು ಸ್ಟವ್ ಕೂಡ ತಂದಿದ್ದೀನಿ ನೋಡಿ, ಗ್ಯಾಸ್ ಸಿಲಿಂಡರ್. ನೆಕ್ಸ್ಟ್ ಟೈಮ್ ಯಾರಾದರೂ ಈ ಥರ ಔಟಿಂಗ್ ಏನಾದ್ರು ಹೋಗಿ ಟ್ರಿಪ್ ಏನಾರು ಪ್ಲ್ಯಾನ್ ಮಾಡಿದ್ರೆ ದಯವಿಟ್ಟು ನೀವು ಕೂಡ ಹಿಂಗೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಎಷ್ಟು ಬೇಗ ಪ್ರಿಪೇರ್ ಆಗುತ್ತೆ ಅಂತ ಅಂದ ಅಂದರೆ ಏನು ಲೇಟ್ ಟೈಮನ್ನು ಜಾಸ್ತಿ ತೊಗೊಳಲ್ಲ. ನೀವು ಹೋಟೆಲ್ಗೆ ಹೋದರೂ ಒನ್ ಅವರ್ ಟೈಮ್ ತೊಗೊಳುತ್ತೆ.
ನಿಶು ಅನ್ನದ ಕೈ ಕೊಟ್ಟಿಲ್ಲ
ಇದೆ
ನಿಶು ಆ ತಾಟೆ ಎತ್ಕೊಂಡು ಹೋಗ್ತಿದ್ದೆ ಹೊಡಿಯೋಕೆ ಅದ್ನ.
ಇಲ್ಲ ಬೇಡ, ಫುಲ್ ಮಾಡ್ಬಿಡೋದು ಅಂತ ಅಲ್ಲಿ ಕವರ್ ತುಂಬಿಡ್ರಿ ಹಂಗೆ.
ಹ್ಮ್ ಕಸ ಈರುಳ್ಳಿ ಸಿಪ್ಪೆ ಎಲ್ಲ ಒಂದು ಕವರ್ಗೆ ಹಾಕೋಣ.
ಫ್ರೆಶ್ ನೋಡ್ಕೊಳ್ಳಿ. ಹ್ಞೂ, ಸಾಕಲ್ವಾ?
ಇನ್ನೊಂಚೂರು ಹಾಕು.
ಆಯ್ತು ಬಿಡಿ, ಒಂದೊಂದು ಹಾಕಿ ಹಾಕಿ.
ಈರುಳ್ಳಿ ಹಾಕಿ. ಈಗ
ಜೋಡಿ ಫ್ರೈ ಆದ್ಮೇಲೆ ಹಾಕಿ. ಸಾಕು, ಜಾಸ್ತಿ ಮಾಡೋದು.
ಪೇಸ್ಟ್ ಯಾವಾಗ ಹಾಕ್ತೀಯಾ?
ಮೆಣಸಿನ್ಕಾಯಿ ಹಾಕಿ, ಮೆಣಸಿನ್ಕಾಯಿ ಹಾಕಿ. ಹಾಂ, ಚಲೋ ಹಾಕಿ. ಹಾಂ ಬಿಡಿ, ಲೈಟಾಗಿ ತೋರಿಸಿ ಸುತ್ತಾನ. ತಗೋ ತಗೊಳ್ಳಿ ತಗೊಳ್ಳಿ.
ಎಗ್ ರೈಸ್ ರೆಡಿ ಆಗಿದೆ. ಇನ್ನೇನೇ ಇದ್ರೂ ತಿನ್ನೋದೆಯ.
ಡಿಶು ಹಸು ನೋಡ್ಕೊಂಡು ನೀವು ತಿನ್ನೋದನ್ನ ವಿಡಿಯೋ ಮಾಡ್ತಾ ನಿಮ್ಮ ಮಗನ ಕೈಗೆ ಫೋನ್ ಕೊಟ್ಬಿಡ್ರಿ.
ಫ್ರೆಂಡ್ಸ್, ಎಗ್ ರೈಸ್ ರೆಡಿ ಆಯಿತು, ತಿಂತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಬುಜ್ಜಿ ಮತ್ತು ನನ್ನ ವೈಫು ಇಬ್ಬರು ಸೇರಿ ಮಾಡಿದ್ದಾರೆ. ನೀವು ಇದೇ ಥರ ಟ್ರೈ ಮಾಡಿ, ನಿಜವಾಗ್ಲೂ ಅಡ್ವೆಂಚರಸ್ ಸಖತ್ತಾಗಿರುತ್ತೆ, ಒಳ್ಳೆ ಎಂಜಾಯ್ಮೆಂಟ್ಸು. ಹೋಟೆಲ್ಗೆ ಹೋದ್ರೆ ಟೇಸ್ಟ್ ಸಿಗಲ್ಲ ನಮಗೆ.
एक नॉर्मल वाटर प्योरीफायर पंद्रह बीस हजार रुपए का होता है, पर वहाँ पे उसकी एनुअल कॉस्ट भी है चार पाँच हजार रुपए की एक्स्ट्रा। इसलिए तू मंगवा अपने लिए लिख के
ತೋಟ ಕ್ಲೀನ್ ಮಾಡ್ತಿದ್ದಾರೆ ಇಲ್ಲಿ. ಪಕ್ಕದಲ್ಲಿ ನೋಡಿದ್ರೆ ಗದ್ದೆ ಇದೆ, ಚೆನ್ನಾಗಿದೆ. ಬೇಡಪ್ಪ ಬಪ್ಪ ರಿಶೋ, ಬೇಡ, ಅದೆಲ್ಲ ಮಾಡಬಾರ್ದು.